ಅಪ್ಡೇಟ್ ಅನ್ನ ಟ್ರೆಂಡ್ ಅನ್ನ ನಾವು ಗಮನಿಸ್ತಾ ಇದ್ವಿ. ಇನ್ನೇನು ಅಧಿಕೃತವಾಗಿ ಅನೌನ್ಸ್ ಆಗೋದು ನಮಗೆ ಬಾಕಿ ಇದೆ. ಎಸ್, ಇನ್ನೊಂದು ಅಪ್ಡೇಟ್ ಸಿಗ್ತಾ ಇದೆ. ವೃಕ್ಷಮಾತೆ Saalumarada Thimmakka ಇನ್ನಿಲ್ಲ ಅನ್ನೋದು, ವಯೋಸಹಜ ಅನಾರೋಗ್ಯದಿಂದ ನಿಧನರಾಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರೆಳೆದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ. ಬೆಂಗಳೂರಿನ ಅಪೋಲೋ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಹಲವು ದಿನಗಳಿಂದ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ರು, ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಉಸಿರಾಟದ ಸಮಸ್ಯೆಯಿಂದ ಬಳಲ್ತಾ ಇದ್ರಂತ ಶತಾಯುಷಿ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ಇನ್ನು ನೆನಪು ಮಾತ್ರ. 114 ವರ್ಷ ಆಗಿತ್ತು, ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು. ಇತ್ತೀಚೆಗೆ ಉಸಿರಾಟದ ಸಮಸ್ಯೆ ತೀವ್ರ ಮಟ್ಟಿಗೆ ಇತ್ತು ಅನ್ನೋದು ಕೂಡ ಗೊತ್ತಾಗ್ತಾ ಇತ್ತು. ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ರು, ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆ ಉಸಿರೆಳೆದಿದ್ದಾರೆ. ಬೆಂಗಳೂರಿನ ಅಪೋಲೋ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಹಲವು ದಿನಗಳಿಂದ ಆಸ್ಪತ್ರೆಯಲ್ಲಿಯೇ ಚಿಕಿತ್ಸೆಯನ್ನ ಪಡಿತಾ ಇದ್ರು. ಇವರ ಸಾಧನೆ ಬಗ್ಗೆ ಎಲ್ಲರಿಗೂ ಗೊತ್ತಿರೋದು. ಇವತ್ತು ಮರಗಳು ಅಂದಿದ ತಕ್ಷಣ, ವೃಕ್ಷಗಳು ಅಂದಿದ ತಕ್ಷಣ ನಮಗೆ ನೆನಪಿಗೆ ಬರೋದು ವೃಕ್ಷಮಾತೆ Saalumarada Thimmakka. ಇವರ ಸಾಧನೆ ಅಪಾರ. ಇವರ ನೆರಳಿನಲ್ಲಿ, ಇವರು ಹಾಕಿದ ಮರದ ನೆರಳಿನಲ್ಲಿ ಬೆಳೆದವರು. ಇವರು ಹಾಕಿದಂಥ ಮಾರ್ಗದರ್ಶನದಲ್ಲಿ ನಾವುಗಳು ಕೂಡ ಬೆಳಿಬೇಕು. ಯಾಕಂದರೆ ಪರಿಸರದ ಬಗ್ಗೆ ಅಪಾರವಾದಂಥ ಕಾಳಜಿಯನ್ನು ಇಟ್ಕೊಂಡವರು. ಇತ್ತೀಚೆಗೆ ವಯೋಸಹಜ ಕಾಯಿಲೆ ಇತ್ತು, ಉಸಿರಾಟದ ಸಮಸ್ಯೆಯೂ ಕೂಡ ಇತ್ತು. ಕೆಲವು ತಿಂಗಳಿಂದ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟನ್ನು ಪಡ್ಕೊಳ್ತಾ ಇದ್ರು, ಆದರೆ ಆ ಟ್ರೀಟ್ಮೆಂಟನ್ನು ಇರಲಿಲ್ಲ. ಅವರಿಗೆ ಟ್ರೀಟ್ಮೆಂಟ್ ಕೊಡಿಸುವಂಥ ಕೆಲಸವನ್ನು ಮಾಡಲಾಗಿತ್ತು, ಆದರೆ ಚಿಕಿತ್ಸೆ ಫಲಕಾರಿ ಆಗಿಲ್ಲ. ಕೊನೆ ಉಸಿರೆಳೆದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸದ್ಯ ಮುಂದಿನ ವಿಧಿವಿಧಾನಗಳಿಗೇನಿದೆ, ಅದು ಹೇಗೆ ನಡೆಯುತ್ತೆ, ಎಲ್ಲಿ ನಡೆಯುತ್ತೆ, ಯಾವಾಗ ನಡೆಯುತ್ತೆ, ಈ ಬಗ್ಗೆ ಅಪ್ಡೇಟ್ ಸಿಗಬೇಕಾಗಿದೆ. ಅಂತಿಮ ವಿಧಿವಿಧಾನಗಳನ್ನು ನೆರವೇರಿಸುವಂಥ ನಿಟ್ಟಿನಲ್ಲಿ ಏನೆಲ್ಲ ಪ್ಲ್ಯಾನ್ಗಳನ್ನು ಮಾಡ್ಕೊಂಡಿದ್ದಾರೆ ಅವರ ಬಂಧು ಮಿತ್ರರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ. ನಿಜವಾಗ್ಲೂ ಕೂಡ ವೃಕ್ಷಮಾತೆ Saalumarada Thimmakka ಅಂದಿದ ತಕ್ಷಣ ಎಲ್ರಿಗೂ ನಮಗೆ ನೆನಪಾಗೋದೇ ಈ ಪರಿಸರದ ಬಗ್ಗೆ ಅಪಾರವಾದಂಥ ಕಾಳಜಿಯನ್ನು ಇಟ್ಕೊಂಡವರು. ತಮ್ಮ ನಡೆದಾಡುವ ಸಮಯದವರೆಗೂ, ಕೊನೆಯ ಹಂತದವರೆಗೂ ಕೂಡ ಪರಿಸರದ ಬಗ್ಗೆಯೇ ಕಾಳಜಿಯನ್ನು ಇಟ್ಕೊಂಡವರು, ಮಕ್ಕಳಂತೆಯೇ ಪರಿಸರವನ್ನು ನೋಡಿಕೊಂಡವರು, ಗಿಡಗಳನ್ನು ಬೆಳೆಸಿದವರು. ಇವತ್ತಿಗೆ ನಾವೆಲ್ಲ ಮರ ಕಡಿಯೋದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆದರೆ ಇವರು ಮಾತ್ರ ನಾವು ಚೆನ್ನಾಗಿರಬೇಕು ಅಂತಂದರೆ ಸುತ್ತಮುತ್ತಲಿನ ವಾತಾವರಣ, ಪರಿಸರ ಚೆನ್ನಾಗಿರಬೇಕು ಅಂತ ಒಬ್ಬಂಟಿ ಆದ್ರೂ ಹೆಣ್ಣು ಮಗಳಾದ್ರೂ ಒಂದು ರೀತಿಯಲ್ಲಿ ಹೋರಾಟವೇ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಾವಾಯಿತು ನಮ್ಮ ಮಕ್ಕಳಾಯಿತು ಅನ್ನುವಂಥ ಸಮಾಜದಲ್ಲಿ ಈ ಪರಿಸರವನ್ನೇ ಮಕ್ಕಳ ರೀತಿಯಲ್ಲಿ ನೋಡಿದವರು ಈ ಮಹಾತಾಯಿ. ಇಲ್ಲಿವರೆಗೂ ನಮ್ಮ ಜೊತೆಗಿದ್ರು ಅನ್ನೋದು ನಮ್ಮೆಲ್ಲರ ಪುಣ್ಯ. ಕೊನೆಯ ಹಂತದವರೆಗೂ ಕೂಡ ಹೋರಾಟವನ್ನೇ ಮಾಡಿದ್ರು. ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಕೊನೆಯ ಹಂತದಲ್ಲಿ ಇವರ ಆರೋಗ್ಯ ಯಾವ ರೀತಿಯಾಗಿ ಹದಗೆಟ್ಟಿತ್ತು, ಸದ್ಯದ ಮಾಹಿತಿಯನ್ನು ನೋಡೋದಾದ್ರೆ ಶಿವು?
ಲಿಖಿ, ವೃಕ್ಷಗಳ ಮಾತೆ, ಪರಿಸರ ಮಾತೆ ಅಂತೇಳಿ ಅನೇಕ ಬಿರುದುಗಳನ್ನು ಪಡೆದಂತಹ ಸಾಲುಮರದ ತಿಮ್ಮಕ್ಕನವರು ಇನ್ನ ಇಲ್ಲ. ಇವತ್ತು ಜಯನಗರದ ಆಸ್ಪತ್ರೆಯಲ್ಲಿ ಅವರು ಕೊನೆಯುಸಿರನ್ನ ಎಳೆದಿದ್ದಾರೆ. ಇದು ಸಾಕಷ್ಟು ನಾಡಿಗೆ ತುಂಬಲಾರದ ನಷ್ಟ. ಯಾಕೆಂದ್ರೆ ಮಕ್ಕಳ ಇಲ್ಲದಿದ್ರು ಕೂಡ ಮಕ್ಕಳನ್ನೇ ಮಕ್ಕಳು ಅಂತೇಳಿ ಭಾವಿಸಿ ಆ ದಾರಿಗಳಲ್ಲಿ ಮರಗಳನ್ನ ಬೆಳೆಸಿದಂತವರು, ಇತಿಹಾಸವನ್ನ ನಿರ್ಮಿಸಿದಂತವರು ಸಾಲುಮರದ ತಿಮ್ಮಕ್ಕನವರು. ಬಹಳ, ಯಾಕಂದ್ರೆ 114 ವರ್ಷ ಅದು ಕಡಿಮೆ ಏನಲ್ಲ. ಸಿದ್ಧಗಂಗಾ ಶ್ರೀಗಳಿಗೆ 107 ವರ್ಷ ಆಗಿತ್ತು. ಆ ಸಂದರ್ಭದಲ್ಲಿ ಅವರು ನಿಧನರಾದಂತವ್ರು. ಅವರ ನಂತರದಲ್ಲಿ ರಾಜ್ಯದಲ್ಲಿ ಅತಿ ಹೆಚ್ಚಿನ ವಯಸ್ಸು ಇದ್ದಂಥದ್ದು Saalumarada Thimmakka. 114 ವರ್ಷಗಳಾದ್ರೂ ಕೂಡ ಅವರು ಉತ್ತಮ ಜೀವನವನ್ನ ಮಾಡ್ತಾ ಇದ್ರು, ಉತ್ತಮ ಆರೋಗ್ಯವನ್ನ ಹೊಂದಿದ್ರು. ನಾವು ಕೂಡ ಅವರನ್ನ ಭೇಟಿ ಮಾಡುವಂತಹ ಸಂದರ್ಭ ಸಾಕಷ್ಟು ಬಾರಿ ಒದಗಿ ಬಂದಿತ್ತು. ಒಮ್ಮೆ ಅವರು ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಅಂದ್ರೆ ಅವರ ಮನೆ ಏನಿದೆ ಆ ಮನೆಯ ಮುಂದೆ ಸಾರಿಸುವಂತದ್ದಿರ್ಬೋದು, ಮತ್ತೆ ನೀರನ್ನ ಗಿಡಗಳಿಗೆ ಹಾಕುವಂತದ್ದಿರ್ಬೋದು, ಇದೆಲ್ಲವನ್ನು ಕೂಡ ಆ ಇಳಿ ವಯಸ್ಸಿನಲ್ಲೂ ಕೂಡ ಮಾಡ್ತಾ ಇದ್ರು ತಿಮ್ಮಕ್ಕನವರು. ಸೊ ಅವರ ಒಂದು ನಿಧನ ತುಂಬಲಾರದ ನಷ್ಟ ಅಂತ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಅಂತಹ ಮರಗಳನ್ನೇ ಮಕ್ಕಳು ಅಂತೇಳಿ ಭಾವಿಸಿ ಪರಿಸರಕ್ಕೆ ದೊಡ್ಡದಾದ ಕೊಡುಗೆಯನ್ನ ಕೊಟ್ಟಂತವ್ರು, ಸಾವಿರಾರು ಜನರಿಗೆ ಸ್ಫೂರ್ತಿಯನ್ನ ತುಂಬಿದಂತವ್ರು, ಮರಗಳನ್ನ ಬೆಳೆಸಿ ಪರಿಸರವನ್ನ ಉಳಿಸಿ ದೇಶವನ್ನ ರಕ್ಷಿಸಿ ಅಂತೇಳಿ ಅವರು ಬಹಳಷ್ಟು ಇಡೀ ವಿಶ್ವಾದ್ಯಂತ ಆ ಒಂದು ಪ್ರಚಾರವನ್ನೇ ಅವರು ಆರಂಭವನ್ನ ಮಾಡಿದ್ರು, ಅಭಿಯಾನದ ರೀತಿಯಲ್ಲಿ ಮಾಡಿದ್ರು. ತದನಂತರದಲ್ಲಿ ಸಾಕಷ್ಟು ಕಡೆಗಳಲ್ಲಿ ಗಿಡ ಮರಗಳನ್ನ ಬೆಳೆಸುವಂತಹ ಒಂದು ಪ್ರವೃತ್ತಿ ಹೆಚ್ಚಾಗಿತ್ತು ಈ ತಿಮ್ಮಕ್ಕನವರು ಹೆಸರು ಚಾಲ್ತಿಗೆ ಬಂದ ನಂತರ. ಸೊ ಹಾಗಾಗಿ ವೃಕ್ಷ ಮಾತೆ ಇವತ್ತು ನಮ್ಮ ನಡುವೆ ಇಲ್ಲ ಅನ್ನುವಂಥದ್ದು ಸಾಕಷ್ಟು ನೋವನ್ನ ತರ್ತದೆ. ಜೊತೆಗೆ ಇಡೀ ನಾಡಿಗೆ ತುಂಬಲಾರದಂತಹ ನಷ್ಟ. ಬಹಳ ದಿನಗಳ ಕೂಡ ಸಹಜ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ತೀವ್ರವಾಗಿ ಉಸಿರಾಟದ ಸಮಸ್ಯೆ, ಅವರಿಗೆ ಮಕ್ಕಳಿರ್ಲಿಲ್ಲ. ಉಮೇಶ್ ಅವರನ್ನ
ರಾಜ್ಯ ಸರ್ಕಾರ.
ಅವರು ತೆಗೆದುಕೊಂಡಿದ್ರು. ಅವರೇ ಇಲ್ಲಿಯವರೆಗೂ ಕೂಡ ಆರೋಗ್ಯ ಸೇವೆಗಳನ್ನ ಮಾಡ್ತಾರೆ. ಬೆಂಗಳೂರಿನ ತುಮಕೂರು ರಸ್ತೆಯಲ್ಲಿರುವಂತಹ ಮಂಜುನಾಥ ನಗರದವರ ನಿವಾಸ ಕೂಡ ಇತ್ತು. ಬಾಡಿಗೆ ನಿವಾಸದಲ್ಲೇ ಇದ್ರು ಇಲ್ಲಿಯವರೆಗೆ. ಸೂರ್ಯನಗರದಲ್ಲಿ ಒಂದು ಸರ್ಕಾರದಿಂದ ಮನೆಯನ್ನ ಅಲಾಟ್ ಮಾಡಲಾಗಿತ್ತು. ಆದ್ರೆ ಆ ಮನೆ ಬಹಳಷ್ಟು ದೂರದಲ್ಲಿ ಹತ್ತಿರದ ಕೊಡಿ ಅನ್ನುವಂತ ಬೇಡಿಕೆಯನ್ನ ಇಟ್ಟಿದ್ರು. ಜೊತೆಗೆ ನಾವು ಕೂಡ ಅವರ ಮನೆಯ ಆರ್ಥಿಕ ಪರಿಸ್ಥಿತಿ ಹೇಗಿದೆ ಅನ್ನುವಂತ ಬಹಳಷ್ಟು
ನಾವೇ ಮಾತಾಡ್ತೀವಿ ಬಿಡಿ.
ವರ್ಷಗಳ, ಯಾಕೆಂದ್ರೆ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.